ನವರಾತ್ರಿ ಅಂತ ಬರುತ್ತೆ.
ಹಾ,
ನಾವು ನಾವು ಯಾವುದೇ ಒಂದು ಕೃಷಿ ತರಕಾರಿ ಮಾಡ್ಬೇಕಿದ್ರು ಕೂಡ ಕ್ಯಾಲೆಂಡರ್ ಅನ್ನು ನೋಡಿ ಮಾಡುವಂತದ್ದು. ಯಾಕೆಂದ್ರೆ ನವರಾತ್ರಿ ಬಂದಾಗ ಒಳ್ಳೆ ಡಿಮಾಂಡ್ ಇರುತ್ತೆ. ಈಗ ನಮಗೆ ಗುಂಬಾಳ ಅಂತ ಹೇಳಿದ್ರೆ ಮೂರು ತಿಂಗಳಿಗೆ ಬರ್ಲೇಬೇಕು, ಬೆಂಡೆ ಅಂತ ಹೇಳಿದ್ರೆ ಒಂದೂವರೆ ತಿಂಗಳಿಗೆ ಬರ್ಲೇಬೇಕು.
ಬರ್ಲೇಬೇಕು.
ನಾವು ಕ್ಯಾಲೆಂಡರ್ ಕಂಡಾಗ ನವರಾತ್ರಿಯಿಂದ ಈ ಹಿಂದ್ಗಡೆ ಎಷ್ಟು ದಿನ ಬರುತ್ತೆ ಅಂತ ಹೇಳಿ ಅದನ್ನು ನೋಡ್ಕೊ ಬಂದಾಗೆ ಮಾಡ್ಲಿಕ್ಕೆ ಆಗುದಿಲ್ಲ.
ಓ, ಸುಮ್ನೆ ಮನ್ಸಿಗೆ ಬಂದಂಗೆ.
ಕೆಲವರು ಹೇಳ್ತಾರೆ, ಕೈ ಸುಟ್ಕೊಳ್ತಾರೆ, ನಾನು ಹಾಕಿ ಬಿಟ್ಟೆ ಮರೆ ಆಗ್ಲಿಲ್ಲ, ಡಿಮಾಂಡ್ ಸಿಗ್ಲಿಲ್ಲ ಅಂತ ಹೇಳಿ. ನಮಗೆ ಕೃಷಿ ಬಗ್ಗೆ ಸಂಪೂರ್ಣ ಮಾಹಿತಿ ಅಂತ ಇದ್ರೆ ಖಂಡಿತ ಅದರಲ್ಲಿ ಲಾಸ್, ಅದು ತರಕಾರಿ ಬೆಳೆಯಲ್ಲಿ ಲಾಸ್ ಅನ್ನೋದಿಲ್ಲ.
ಇತ್ತೀಚಿನ ದಿನಮಾನಗಳಲ್ಲಿ ರೈತರು ಏನ್ ಮಾಡ್ತಾರೆ ಅಂದ್ರೆ, ಅವ್ನ್ ಮಾಡ್ದ ನಾ ಮಾಡ್ಬೇಕು, ಯಾವ ಸಂದರ್ಭದಲ್ಲಿ ಮಾಡ್ಬೇಕು ಅಂತ ಅರ್ಥ ಮಾಡ್ಕೊಂತ ಇಲ್ಲ.
ಮಾಡ್ಬೇಕು, ಅರ್ಥ ಮಾಡ್ಕೊಳ್ಳುವುದಿಲ್ಲ. ಈ ಇವತ್ತಿನ ಕಾಲದಲ್ಲಿ ಎಂತ ಕಾಂಪಿಟೇಟಿವ್, ಅವ ಮುಂದೆ ಬಂದಲ್ಲ, ಅದರಲ್ಲಿ ನಾನು ಮಾಡ್ಬೇಕು, ಅದು ಯಾವ ರೀತಿ ಮಾಡ್ಬೇಕು ಕೆಲವರಿಗೆ ಅಂತ ಹೇಳಿದ್ರೆ ಅದು ಇನ್ನೊಬ್ರ ಹತ್ರ ಕೇಳ್ಕೊಂಡು ಮಾಡುವಂತದ್ದಲ್ಲ.
ಪ್ರಿಯ ವೀಕ್ಷಕರೇ, ಇದೊಂದು ಗಮನ ಹರಿಸುವಂತಹ ವಿಷಯ. ನೀವೆಲ್ಲ ಕೃಷಿಕರಾಗಿದ್ದೀರಿ, ಕೃಷಿ ಮುತುವರ್ಜಿ ವಹಿಸೋರಿದ್ದೀರಿ. ಸುಮ್ನೆ ಯಾವುದೋ ಒಂದು ಸಂದರ್ಭದಲ್ಲಿ ನಾನು ಬದನೆ ಬೆಳಿತೀನಿ, ನಾನು ಮೆಣಸು ಬೆಳಿತೀನಿ, ನಾನು ಮತ್ತೊಂದು ಬೆಳಿತೀನಿ ಅಂತ ಹೋಗೋದಲ್ಲ. ಆ ಸಮಯ ಅನುಸಾರ ಕ್ಯಾಲೆಂಡರ್ ನೋಡಿ ಯಾವ ಸಮಯದಲ್ಲಿ ಯಾವ ಪದಾರ್ಥ ಬೆಳೆದ್ರೆ ನಿಮಗೆ ಲಾಭ ಆಗತ್ತೆ ಅನ್ನೋದನ್ನ ನೋಡ್ಕೊಂಡು ಬೆಳಿಬೇಕು ಅಂತ ಹೇಳ್ತಿದ್ದಾರೆ ನಮ್ಮ ರಾಜೇಂದ್ರ ಪೂಜಾರಿ ಅವರು. ಈಗ ನಿಮ್ಮ ಮೂಲ ಬೆಳೆ ಒಳಗೆ ಅಡಿಕೆ ಎಲ್ಲ ಇದೆ, ನೀವು ತರಕಾರಿ ಮಾಡ್ತಾ ಇದ್ರ, ಅದರಿಂದ ನಿಮಗೆ ಏನ್ ಲಾಭ ಆಯ್ತು?
ಮೂಲ ಬೆಳೆಯೊಳಗೆ ತರ್ಕ ಅಂದ್ರೆ ಅದ್ರ ನಮ್ಗೆ ಮಿಶ್ರ ಬೆಳೆಯಾಗಿ ಬರ್ತದೆ. ಆಕ್ಚುಲಿ ಜಾಗ ಅನ್ನೋದು ವೇಸ್ಟ್ ಇಲ್ಲ.
ಹ್ಮ್
ಅಲ್ಲಿ ಮಧ್ಯೆ ಮಧ್ಯೆ ಅಡಿಕೆ ಮರದಲ್ಲಿ ಎಂಟು ಫೀಟ್ ಗ್ಯಾಪ್ ಇರ್ತದಲ್ಲ, ಅದ್ರ ಮಧ್ಯೆ ತರಕಾರಿ ಮಾಡಿದ್ರೆ ಇತ್ತ ಕಡೆ ಆ ತರಕಾರಿ ಮಾಡಿದ ಇದು ನಲ್ಲು ನಲ್ಲು ಅಂತ ನಾವು ಹೇಳ್ತೀವಲ್ಲ, ಅದು ಅಡಿಕೆ ಮರಕ್ಕೂ ಸಿಕ್ಕಿದಂತಾಗ್ತದೆ.
ನೀವು ತರಕಾರಿ ಎಲ್ಲಿ ಬೆಳೀತಾ ಇದ್ದೀರಿ? ತರಕಾರಿ ಅಂತ ಹೇಳಿದ್ರೆ ನೀವು ಅಡಿಕೆ ಮಧ್ಯದಲ್ಲೇ ತರಕಾರಿ ಬೆಳೀತಾ ಇದ್ದೀರಾ? ತರಕಾರಿ ಬೆಳೆಯೋ ಜಾಗ ಬೇರೆ?
ಇಲ್ಲ, ವಯಸ್ ಮಳೆಗಾಲದಲ್ಲಿ ತರಕಾರಿ ಬೆಳೆಯುವಂತ ಜಾಗನೇ ಬೇರೆ ಇರುತ್ತೆ, ಗುಡ್ಡಿ ಅಂತ ಬರುತ್ತೆ.
ಓಕೆ.
ವೈಸಾಖದಲ್ಲಿ ಅಡಿಕೆ ತೋಟದ ಮಧ್ಯದಲ್ಲಿ
ಓಹ್, ಬೇಸಿಗೆ ಕಾಲದಲ್ಲಿ ತರಕಾರಿ ನಾವು ಅಡಿಕೆ ಮಧ್ಯದಲ್ಲಿ ಬೆಳಿಬಹುದು, ಮಳೆಗಾಲದಲ್ಲಿ ಅಡಿಕೆ ಮಧ್ಯದಲ್ಲಿ ಬೆಳೆಯಕ್ಕಾಗಲ್ಲ.
ಬೆಳಿಬಹುದು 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 ಆಗುದಿಲ್ಲ. ಸ್ವಲ್ಪ ಸೂರ್ಯನ ಬೀಳು ಬಿಸಿಲೆಲ್ಲ ಬೇಕಾಗ್ತದೆ.
ಅಡಿಕೆ ಮಧ್ಯದಲ್ಲಿ ಏನಾದ್ರು ಬೆಳಿಬೇಕು ಅಂತ ಇದ್ರೆ ಬೇಸಿಗೆಗಾಲದಲ್ಲಿ ಮಾತ್ರ ಬೆಳೀರಿ ಅಂತ ಹೇಳಿ ರಾಜೇಂದ್ರ ಪೂಜಾರಿ ಅವರು ಹೇಳ್ತಾ ಇದ್ದಾರೆ. ಮತ್ತೆ ಮಳೆಗಾಲದಲ್ಲಿ ಯಾವುದೇ ಕಾರಣಕ್ಕೂ ಮಧ್ಯಭಾಗದಲ್ಲಿ ಬೆಳಿಬೇಡಿ, ಅದರಿಂದ ಲಾಭ ಆಗೋದಿಲ್ಲ.
ಇಲ್ಲ, ನೀರ್ ನಿತ್ತೆಲ್ಲ ಹಾಳಾಗತ್ತೆ.
ರೈತರಿಗೆ ಏನ್ ಮಾಹಿತಿ ಕೊಡಕ್ ಇಷ್ಟಪಡ್ತೀನಿ ನಿಮ್ ಕಡೆಯಿಂದ? ಎಷ್ಟು ವರ್ಷದ ಕೃಷಿ ಅನುಭವ ಇದೆ ನಿಮಗೆ?
ನನಗೆ ಸುಮಾರೊಂದು ಕೃಷಿ ಅನುಭವ ಅಂತ ಹೇಳಿದ್ರೆ ಒಂದು ಮೂವತ್ತು ವರ್ಷದಿಂದಲೂ ಕೃಷಿ ಅನುಭವ ಇದೆ.
ಈ ಮೂವತ್ತು ವರ್ಷದ ಸುದೀರ್ಘ ಅನುಭವದಲ್ಲಿ ರೈತರಿಗೆ ಏನಾದ್ರು ಕಿವಿ ಮಾತಂತ ಹೇಳ್ಬೇಕಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಮ್
ಒಂದೇ ವಾಕ್ಯದಲ್ಲಿ ಹೇಳ್ಬೇಕು ರೈತರಿಗೆ ಏನಾದ್ರೂ ಒಂದು ನಿಮ್ ಕಡೆಯಿಂದ ಒಂದು ಅವರಿಗೆ ಅನುಭವದ ಮಾತು ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಿ?
ನನ್ನ ಪ್ರಕಾರ ಹೇಳ್ಬೇಕು ಅಂತ ಹೇಳಿದ್ರೆ, ಈ ಕೃಷಿ ಪ್ರಧಾನವಾದಂತ ಭಾರತ ದೇಶದಲ್ಲಿ ಕೃಷಿ ಮಾಡುವುದರಿಂದ ಜೀವನದಲ್ಲಿ ಖುಷಿ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಿಜವಾಗ್ಲು ತುಂಬಾ ಸಂತೋಷದ ಮಾತು ಹೇಳಿದ್ರಿ. ನಾವು ಸಹ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತೀವಿ. ರೈತರಿಗೆ ಎರಡು ಶಕ್ತಿ, ಈ ದೇಶಕ್ಕೆ ಎರಡು ಶಕ್ತಿಗಳು ಉಳಿಸ್ತಾ ಇದೆ. ಒಂದು ಜೈ ಜವಾನ್, ಗಡಿ ಕಾಯುವುದರ ಮೂಲಕ ನಮ್ಮ ದೇಶವನ್ನು ರಕ್ಷಣೆ ಮಾಡಿದ್ರೆ, ಜೈ ಕಿಸಾನ್ ಅನ್ನದ ಒಂದು ರೂಪದಲ್ಲಿ ನಮಗೆಲ್ಲ ಆಹಾರ ಪೂರೈಕೆ ಮಾಡುವಂತ ಒಂದು ಸೈನಿಕನಾಗಿ ನಮ್ಮ ಜೀವನ ಉಳಿಸ್ತಾ ಇದ್ದಾರೆ. ಇವೆರಡು ಶಕ್ತಿ ನಮ್ಮ ದೇಶದಲ್ಲಿ ಅಲ್ಲ, ಯಾವುದೇ ಒಂದು ವಿಭಾಗದಲ್ಲಿ ಇಲ್ಲ ಅಂದ್ರೆ ಜನಸಾಮಾನ್ಯರು ಬದುಕುವುದು ಕಷ್ಟ.
ಕಷ್ಟ ಕಷ್ಟ ಕಷ್ಟ.
ಇದು ನಮ್ಮ ಚಾನೆಲ್ ನ ಘೋಷವಾಕ್ಯವಾಗಿದೆ. ಈಗ ನೀವು ಆ, ನಿಮ್ಮ ಹತ್ರ ಏನೇನು ಆಧುನಿಕ ಯಂತ್ರ ಇದೆ ಅಂತ ಹೇಳ್ತೀರಿ?
ಪವರ್ ಟಿಲ್ಲರ್ ಇದೆ, ಪವರ್ ಟಿಲ್ಲರ್ ಇದೆ, ಉಳು ಕಟಾವು ಯಂತ್ರ ಇದೆ, ಅಡಿಕೆ ಮರಕ್ಕೆ ಹೊಡೆಯುವಂತ ಪೆಟ್ರೋಲ್ ಮಷಿನ್ ಇದೆ, ಕಳೆ ಹೊರುವಂತ ಒಂದು ಪವರ್ ವೀಡಲ್ ಇದೆ, ಆ ಕಟ್ಟಿಗೆ ಕಟ್ ಮಾಡುವಂತ ಒಂದು ಗರ ಇದು ಯಂತ್ರ ಇದೆ.
ಪವರ್ ಟಿಲ್ಲರ್,
ಅದು ಅದು
ಈಗ ನಿಮ್ದೊಂದು ಟ್ರಸ್ಟ್ ಇದೆ, ಏನ್ ಟ್ರಸ್ಟ್ ಅದು?
ಭೋಜ ಪೂಜಾರಿ ಚಾರಿಟಬಲ್ ಟ್ರಸ್ಟ್ ಅಂತೇಳಿ.
ನನಗ್ ಸನ್ಮಾನ ಆಗ್ಬೇಕಂದ್ರೆ ಏನ್ ಕೊಡ್ಬೇಕು?
ಇಲ್ಲ, ನಮ್ದು ಅರ್ಹತೆ ಆಧಾರದ ಮೇಲೆ ಅವರ ನಿಜವಾಗಿ ಅವರನ್ನ ನಾವು ಗುರುತಿಸಿ, ಅವರ ಒಂದು ಸಾಧನೆಯನ್ನ ಅವರ ಮನೆಗೆ ಹೋಗಿ ಗುರುತಿಸಿ ಯಾವ ರೀತಿ ಮಾಡಿದ್ದಾರೆ ಅನ್ನೋದ್ರ ಆಧಾರದ ಮೇಲೆ ನಾವು.
ನಿಮ್ಮ ಸನ್ಮಾನದ ಮಿತಿ ಎಷ್ಟಿದೆ? ಇಷ್ಟು ಕಿಲೋಮೀಟರ್ ಒಳಗೆ ಮಾತ್ರ ನಮ್ ಸನ್ಮಾನ ಅಂತ.
ಇಲ್ಲ ಇಲ್ಲ ಅದೆಂತ ಇಲ್ಲ. ಅವರು ಏನು ಸಾಧನೆ, ಒಳ್ಳೆ ಒಂದು ಸಾಧನೆ ಮಾಡಿದ್ರೆ ಅವರು ಅವರು ಇಡೀ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಕಡೆಯಲ್ಲೂ ಯಾವ ಮೂಲೆಯಲ್ಲಿದ್ರು ನಾವು ಹುಡುಕಿ ಮಾಡ್ತೀವಿ ಅಂತ ನಮ್ಮ, ಯಾಕೆಂತ ಹೇಳಿದ್ರೆ ನಮ್ಮ ಸ್ವಂತ ಪರಿಶ್ರಮದಿಂದ ಅದು.
ರಾಜ್ಯದ ಯಾವ ಮೂಲೆಯಲ್ಲಿದ್ರು ಯಾವ ವಿಭಾಗದಲ್ಲಿ ಜಾಸ್ತಿ ನೀವು ಸನ್ಮಾನ ಮಾಡ್ತೀರಿ?
ಒಂದನೇದಾಗಿ, ಎರಡನೇದಾಗಿ ಕೃಷಿ ವಿಭಾಗದಲ್ಲಿ, ಆರೋಗ್ಯ ವಿಭಾಗದಲ್ಲಿ, ಶಿಕ್ಷಣ ವಿಭಾಗದಲ್ಲಿ.
ವರ್ಷಕ್ಕೆ ಎಷ್ಟು ಸಾರಿ ನಿಮ್ದು ಸನ್ಮಾನ ನಿಮ್ ವಿಭಾಗದಿಂದ ಇರತ್ತೆ, ನಿಮ್ ಟ್ರಸ್ಟ್ ಇಂದ?
ನಾವು ಅಂತ ಹೇಳಿದ್ರೆ ಎರಡು ವರ್ಷದ ಹಿಂದ್ಗಡೆ ಅಂದ್ರೆ ಆಯಾಯ ದಿನಾಚರಣೆಗಳೊಂದು ಒಂದು ಮೂರು ನಾಲ್ಕು ಜನರನ್ನ ಮಾಡ್ತಾ ಬಂದಿದ್ದೀವಿ. ಟ್ರಸ್ಟ್ ಈಗ ಮೊನ್ನೆ ಆರು ತಿಂಗಳಿಂದ ಓಪನ್ ಆದ್ಮೇಲೆ ವರ್ಷಕ್ಕೊಂದು ಬಾರಿ ಆನ್ಯುವಲ್ ಅಂದ್ರೆ ವಾರ್ಷಿಕೋತ್ಸವ ಅಂತ ಮಾಡಿ ಎಲ್ಲ ಕ್ಷೇತ್ರದವರನ್ನ ಹುಡುಕಿ, ಅದರಲ್ಲಿ ಎಲ್ಲ ಕ್ಷೇತ್ರದ ಒಬ್ಬೊಬ್ಬರನ್ನ ಹುಡುಕಿ ಸನ್ಮಾನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ.
ಸಮಾಜ ಸೇವೆಯಲ್ಲಿ ನಿಮ್ಮ ಗಣನೀಯ ಪಾತ್ರ ಏನು?
ಸಮಾಜ ಸೇವೆಯಲ್ಲಿ
ಏನೇನ್ ಸೇವೆ ಮಾಡಿದಿರಿ ಸಮಾಜ ಸೇವೆ ಅಂತ ನೀವ್ ಹೇಳಿದ್ರಿ. ನಾವು ಬಂದ್ ಕೇಳಿದಾಗ ನಮಗೆ ಇಡೀ ಊರಿಗಂತೂ ಕೇಳಕ್ ಬರೋದಿಲ್ಲ.
ಬರುವುದಿಲ್ಲ.
ಈಗ ನಿಮ್ಮ ಹತ್ರನೇ ಕೇಳ್ತೀವಿ, ಏನೇನ್ ಸಮಾಜ ಸೇವೆ ಮಾಡಿದ್ದೀರಿ? ಇದೊಂದು ಪ್ರಶಸ್ತಿ ಕೊಡೋದೊಂದು ಸಮಾಜ ಸೇವೆ ಆದ್ರೆ ನಿಮ್ಮ ಈ ಜೀವನದಲ್ಲಿ ಸಮಾಜ ಸೇವೆ ಮತ್ತೇನೇನ್ ಮಾಡಿದ್ದೀರಿ ನೀವು?
ಹ ಸರ್, ಕೃಷಿಯಲ್ಲಿ ಉತ್ತಮ ಸಾಧನೆ ಮಾಡಿದವರನ್ನು ಗುರುತಿಸಿ ಗೌರವಿಸಿದ್ದೇನೆ.
ಒಂದಾಯ್ತು.
ಎರಡು, ಶಿಕ್ಷಣದಲ್ಲಿ ಅತ್ಯಂತ ಬಡವರು ಅಂದ್ರೆ ಹೆಣ್ಮಕ್ಕಳು ಇದ್ದವರಿಗೆ ಅವರೊಂದು ಸಣ್ಣ ಮಟ್ಟದಲ್ಲಿ ಒಂದು ಐದು ಹತ್ತು ಸಾವಿರ ರೂಪಾಯಿ ಕೊಟ್ಟು ಅವರು ಎಜುಕೇಶನ್ಗೆ ಇದ್ ಮಾಡಿದ್ದೇನೆ. ನಮ್ಮಲ್ಲಿ ಒಬ್ಬರು ಅಂಧ ವಿದ್ಯಾರ್ಥಿನಿ ಅಂತ ಹೇಳಿ ಈ ಸಲ ಪಿ ಯು ಸಿಯಲ್ಲಿ ಅತ್ಯಧಿಕ ಅಂಕ ಪಡೆದು ಅವಳು ಮನೆಗೆ ಹೋಗಿ ಒಂದು ಐದು ಸಾವಿರ ರೂಪಾಯಿ ಕೊಟ್ಟು ಸನ್ಮಾನವನ್ನ ಮಾಡಿ ಬಂದೆ. ಅಂದ್ರೆ ವಿವಿಧ ಕ್ಷೇತ್ರದಲ್ಲಿ ಈ ರೀತಿ ಒಂದು ಸಣ್ಣ ಪುಟ್ಟ ಕಾರ್ಯವನ್ನ ಮಾಡ್ತಾ ಬಂದೆ.
ನೀವೇನಾದ್ರು ಬೇರೆ ಸಂಘ ಸಂಸ್ಥೆಯಲ್ಲಿ ಸೇರ್ಕೊಂಡಿದ್ದೀರಾ?
ಆ ಸಂಘ ಸಂಸ್ಥೆ ಹೇಳಿದ್ರೆ ನಮ್ಮ ಸಿದ್ದಾಪುರದಲ್ಲಿ ಗ್ರಾಮ ವಿಕಾಸ ಅಂತ ಇದೆ. ಆ ಗ್ರಾಮ ವಿಕಾಸದಲ್ಲಿ ಅದು ಕೂಡ ಒಂದು ಸಾಮಾಜಿಕವಾಗಿ ಒಂದು ಬರುವಂತ ಒಂದು ಸಂಸ್ಥೆ ಅದು ನಮ್ದು ಗ್ರಾಮ ವಿಕಾಸ. ಅದರಲ್ಲಿ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಒಂದು ಸಮಾಜ ಮುಖ್ಯವಾಗಿ ನಾವು ಭಾಗವಹಿಸ್ತೀವಿ.
ನಿಮ್ ಕೃಷಿ ಒಳಗೆ ಸಮಗ್ರ ಕೃಷಿ ಮಾಡ್ತಾ ಇದ್ದೀರೋ ಬರೀ ಅಡಿಕೆ ಮಾತ್ರ ಇದೆಯಾ?
ಸಮಗ್ರ ಕೃಷಿ ಇದೆ ನಮ್ಮಲ್ಲಿ.
ಏನೇನಿದೆ ಸ್ವಲ್ಪ ಹೇಳಿ ನೋಡೋಣ.
ಅಡಿಕೆ ಇದೆ, ತೆಂಗಿದೆ, ಬಾಳೆ ಇದೆ, ಮುನ್ನೂರು ತೆಂಗಿನ ಮರ ಇದೆ, ಮುನ್ನೂರು ತೆಂಗಿನ ಮರ ಇದೆ.
ಒಂದು, ಓಕೆ, ತೆಂಗು ಎಷ್ಟು ಮರ ಇದೆ? ಮುನ್ನೂರು ತೆಂಗಿನ. ಅದು ಯಾವ ಭಾಗದಲ್ಲಿದೆ?
ಅದೀಗ ಅಂದ್ರೆ ಹೇಳಿದ್ರೆ ನಾವು ಎರಡು ಕಡೆ ಜಮೀನಿದೆ ನಮ್ದು.
ಈ ಜಮೀನಲ್ಲಿ ಏನೇನಿದೆ?
ಈ ಈ ಜಮೀನಲ್ಲಿ ಈಗ ಟೋಟಲ್ ಇಲ್ಲಿ ಒಂದು ಅಡಿಕೆ ತೆಂಗಿನ ತೋಟ ಉಂಟು, ಇಲ್ಲಿ ಇಲ್ಲೇ ಉಂಟು.
ಹಾ
ಬಾಳೆ ಇದೆ, ಬಾಳೆ ಇದೆ, ಮತ್ತೆ ಕಾಳುಮೆಣಸಿದೆ, ಕಾಳುಮೆಣಸಿದೆ. ಮತ್ತೆ ಎರಡನೇದಾಗಿ ಹಣ್ಣಿನ ಗಿಡಗಳು ಒಂದು ರ್ಯಾಂಬೋಟನ್ ಅಲ್ಲಿ ಹಾಕಿದ್ದೇನೆ, ರ್ಯಾಂಬೋಟನ್ ಹಾಕಿದ್ದೇನೆ, ಸೀತಾಫಲ ಹಾಕಿದ್ದೇನೆ, ಚಿಕ್ಕು ಹಾಕಿದ್ದೇನೆ.
ಹಾ ಹಾ ಹಾ
ಅಂದ್ರೆ ಎಲ್ಲ ಸಮಗ್ರ ಮಾವು ಇದೆ.
ಸಮಗ್ರ ಕೃಷಿ.
ಸಮಗ್ರ ಕೃಷಿ ಅಂದ್ರೆ ಎಲ್ಲದೂ ಇರ್ಬೇಕು ನಮ್ಮ ತೋಟ
ಇದ್ರೊಳಗೆ ಮೀನುಗಾರಿಕೆ, ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಎಲ್ಲ ಇದೆ.
ಇದೆ.
ಇದು ನೀವು ಮಾಡಿದ್ದೀರಾ?
ಇಲ್ಲ, ನಾವು ಹೈನು ಇದು ಕೋಳಿ ಸಾಕಾಣಿಕೆ ಒಂದು ಮಾಡಿದ್ದೇವೆ ಆಕ್ಚುಲಿ.
ಎಷ್ಟು ಕೋಳಿ ಇದಾವೆ?
ಅಲ್ಲಿ ಈ ಇವಾಗ ಇಲ್ಲ, ಅಂದ್ರೆ ಒಂದು ಟೈಮ್ ಅಲ್ಲಿ ಮಾಡಿ ಒಂದು ಲೋಕಲ್ ಕೋಳಿ, ನಮ್ಮ ಊರ್ ಕೋಳಿ ಅಂತ ಹೇಳಿದ್ರೆ ಎಲ್ಲ ಕಡೆಯವರು ಬಂದು ನಮ್ಮಲ್ಲಿ ಏನೋ ಒಂದು ಕೋಳಿ ಇದೆ ಅಂತ ಹೇಳಿ, ಅಂದ್ರೆ ನಮ್ಮಲ್ಲಿ ಕೋಳಿ ಪಡೆ ಅಂತ ಮಾಡ್ತಾರೆ ಅವಾಗ.
ಹಾ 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 ಕೋಳಿ ಪಡೆ ಕೋಳಿ ಸಾಕ್ತೀರಿ ನೀವು.
ಆವಾಗ ತಗೊಂಡು ಹೋಗ್ತಾ ಇದ್ವಿ. ಹೌದು.
ಈ ಸಂದರ್ಭದಲ್ಲಿ ಸಾಕಲ್ವಾ?
ಈ ಸಂದರ್ಭದಲ್ಲಿ ಇಲ್ಲ. ಅಂದ್ರೆ ಯಾಕಂತ ಹೇಳಿದ್ರೆ ಒಂದು ಹಾವು ಬಂದು ಮೊನ್ನೆ ಒಂದು ಏಳೆಂಟು ಕೋಳಿ ಹುಂಜವನ್ನೆಲ್ಲ ಹಾಳು ಮಾಡಿ ಹೋದು, ಎಲ್ಲ ಸತ್ತೋಗ್ಬಿಟ್ಟು ಹಾವು ಬಂದು ಗೂಡೊಳಗೆ ಹೋಗಿ ತುಂಬಾ ಬೇಜಾರಾಗಿ ಬಿಡ್ತು.
ಯಾಕದು? ಅವಾಗ ತುಂಬಾ ಬೇಜಾರಾಗತ್ತೆ.
ಅಲ್ಲಿ ಸುಮಾರೊಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಲಾಸ್ ಒಂದೇ ಅಷ್ಟು ಲಾಸ್ ಅನ್ನೋದು ಒಂದೇ ರಾತ್ರಿ ಲಾಸ್ ಅನ್ನೋದಕ್ಕಿಂತಲೂ ಅದನ್ನ ನೋಡಿ ನಮಗೆ ಬೇಜಾರಾಗಿ ಬಿಡ್ತು.
ಎಷ್ಟು ಲಾಸ್ ಆಯ್ತು? ಒಂದೇ ರಾತ್ರಿ ಮಕ್ಕಳ ತರ ಸಾಕಿರ್ತೀರಿ,
ಮಕ್ಕಳ ತರ ಸಾಕಿರ್ತೀವಿ. ಬೆಳಿಗ್ಗೆ ಎದ್ದು ನಾವು ಕೋಳಿ ಅಕ್ಕಿ ಹಾಕುವಾಗ ನಾವು ಎದ್ದ ತಕ್ಷಣ ನಾವು ಗೂಡಿನ ಬಿಟ್ಟ ತಕ್ಷಣ ಬೆನ್ನ ಹಿಂದನೆ ಓಡ್ ಬರ್ತಾವ ಎಲ್ಲವೂ,
ಆ ಸಂತೋಷದ ಪಾರಕ್ಕೆ ಮಿತಿನೇ ಇರಲ್ಲ.
ಮಿತಿನೇ ಇಲ್ಲ.
ಹಾ, ಅದು ಸತ್ತಿದ್ ನೋಡಿದಾಗ ತುಂಬಾ ಬೇಜಾರಾಗಿದೆ.
ತುಂಬಾ ಬೇಜಾರಾಗಿ ಬೇಡ ಅಂತ ಸುಮ್ಮನಾಗಿಬಿಟ್ಟು ಆ ಹಾವು ಒಂದು ಇತ್ತು.
ಹಂಗಾಗಿ ಸ್ವಲ್ಪ ದಿನ ಸಾಕದ್ ಬೇಡ. ಆ ರಾಜೇಂದ್ರ ಪೂಜಾರಿ ಅವರೇ, ನೀವು ಕೃಷಿ ವಿಭಾಗದಲ್ಲಿ ಸಾಮಾಜಿಕ ಕಳಕಳಿಯಲ್ಲಿ ನೀವು ತುಂಬಾ ಉತ್ತಮ ಸೇವೆ ಸಲ್ಲಿಸಿದಿರಿ ಮತ್ತೆ ಕೃಷಿಯನ್ನು ಸಹ ತುಂಬಾ ಅಚ್ಚುಕಟ್ಟಾಗಿ ಮಾಡಿದಿರಿ. ನಿಮ್ಮ ಈ ಕೃಷಿ ಜೀವನ, ಸಾಮಾಜಿಕ ಕಳಕಳಿಯ ಜೀವನ ಹೀಗೆ ಮುಂದುವರಿಲಿ, ನಿಮ್ಮ ಜೀವನದಲ್ಲಿ ಯಶಸ್ಸು ಮನೆಯ ಮಾತಾಗ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಮುಕ್ತ ಮನಸ್ಸಿನ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಕ್ಕೆ ನಾವು ಮಲೆನಾಡ ಕನ್ನಡಿಗ ಚಾನೆಲ್ ವತಿಯಿಂದ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೀವಿ.
ಧನ್ಯವಾದಗಳು ಸರ್ ನಿಮಗೂ ಕೂಡ.
ಪ್ರಿಯ ವೀಕ್ಷಕರೇ, ಇವತ್ತು ನಾವು ಕುಂದಾಪುರ ತಾಲೂಕಿನ ಬೆಚ್ಚಳ್ಳಿಗೆ ಬಂದಿದ್ವಿ. ಇದೇ ಸಿದ್ದಾಪುರದ ಪಕ್ಕದಲ್ಲಿರುವಂತಹ ಬೆಚ್ಚಳ್ಳಿಗೆ ಬಂದಿದ್ವಿ. ಬೆಚ್ಚಳ್ಳಿ ರಾಜೇಂದ್ರ ಪೂಜಾರಿ ಅಂತ ಹೇಳಿದ್ರೆ ಎಲ್ರಿಗೂ ಚಿರಪರಿಚಿತ. ಆ ಮೂರು ಮೂರು ಪ್ರಶಸ್ತಿ ಪಡೆದಂತಹ, ಏನೇನು ಪ್ರಶಸ್ತಿ ಸರ್ ನಿಮ್ದು?
ಜಿಲ್ಲಾ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ, ವಿಜಯ ಕರ್ನಾಟಕ ಪೇಪರ್, ಕರ್ನಾಟಕ
ಜಿಲ್ಲಾ, ಇದು ವಿಜಯ ಕರ್ನಾಟಕ ಪೇಪರ್, ವಿಜಯ ಕರ್ನಾಟಕ ಪ್ರತಿಷ್ಠಿತ ಪ್ರಶಸ್ತಿಯಾದಂತಹ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ ಪಡೆದಂತಹ ರಾಜೇಂದ್ರ ಪೂಜಾರ್ ಅವರು ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕರಾಗಿ ಪ್ರಶಸ್ತಿ ಪಡೆದಿದ್ದಾರೆ.
ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ, ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ.
ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ ಈ ವಾರದ ಹಿಂದೆ ಸಿಕ್ಕಿದೆ. ಅವರ ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ಒಂದು ಸಂತೋಷ ತಿಳಿದುಕೊಂಡು ನಾವು ಇಷ್ಟು ದೂರ ಬಂದಿದ್ವಿ ಇವರಿಗೆ ಭೇಟಿ ಆಗಕ್ಕೆ. ಮುಕ್ತ ಮನಸ್ಸಿನಿಂದ ತಮ್ಮ ಎಲ್ಲ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಇವರಿಗೆ ಇನ್ನೂ ಆ ಭಗವಂತ ಯಶಸ್ಸು ನೀಡಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.